ನೀವು ಬರೀ ಜಾತಿ ಗಣತಿ ಜಾತಿ ಗಣತಿ ಅಂತೇಳಿ ಸುಮ್ಮನೆ ಯಾಕಪ್ಪ ಪ್ರಚಾರ ಮಾಡ್ತೀರಿ? ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಇದು ಯಾವ್ದಕ್ಕೂ ಜಗ್ಗದು ಇಲ್ಲ, ಬಗ್ಗದು ಇಲ್ಲ. ಇದು ಜಾತಿ ಸಮೀಕ್ಷೆ ಅಲ್ಲ, ಇದು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ.
ಇವತ್ತು ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಂದರೆ, ಭಾಳ ಪ್ರಮುಖವಾಗಿ ಏನು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ, 22ರಿಂದ ಶುರು ಆಗಬೇಕು ಎರಡನೇ ಸಮೀಕ್ಷೆ, ಎರಡನೇ ಹಂತದ ಸಮೀಕ್ಷೆ. ಅದಕ್ಕೀಗ ಭಾಳ ದೊಡ್ಡ ಮಟ್ಟದ ವಿವಾದ ಮಾಡಲಿಕ್ಕೆ ಹೊರಟಿರುವಂಥದ್ದು BJP RSS ಅದು ಹಿಡನ್ ಅಜೆಂಡಾ. ಯಾವುದೇ ಕಾರಣಕ್ಕೂ ಕೂಡ ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಆಗಬಾರ್ದು, ಶೋಷಿತ ಸಮುದಾಯಗಳಿಗೆ ಸವಲತ್ತುಗಳು ಸಿಗಬಾರ್ದು, ಅವರು ಯಾವಾಗಲೂ ಅಡಿಯಾಳ್ಗಳಾಗೇ ಇರಬೇಕು ಅನ್ನೋದು ಅವರ ಉದ್ದೇಶ. ಆದರೆ ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಭಾಳ ಕಟಿಬದ್ಧರಾಗಿ ಸಿದ್ಧಾಂತವನ್ನು ಇಟ್ಕೊಂಡು ರಾಜಕಾರಣ ಬಂದು ಮಾಡ್ತಾ ಇರುವಂಥವ್ರು. ಶೋಷಿತ ಸಮುದಾಯಗಳಿಗೆ ಭಾಳಷ್ಟು ಕಳಕಳಿ, ಮಮಕಾರ, ಮಮತೆಯನ್ನು ಇಟ್ಕೊಂಡು ಅಭಿವೃದ್ಧಿ ಕಾರ್ಯಗಳನ್ನು ಅವ್ರನ್ನ ಸಮಾಜದ ಮುಖ್ಯ ವಾಹಿನಿ ತರಬೇಕು ಅಂತೇಳಿ ಭಾಳಷ್ಟು ಶ್ರಮ ವಹಿಸ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ಅವರು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡೋಕ್ಕೆ ಹೊರಟಿರುವಂಥದ್ದು. ಈಗ ಏನು ಮಾಡ್ತಾರೆ, ಅದು ಜಾತಿ ಸಮೀಕ್ಷೆ ಅಂತೇಳಿ ಅದನ್ನು ಬಿಂಬಿಸ್ಲಿಕ್ಕೆ ಕೊಟ್ಟಿರುವಂಥದ್ದು BJP ಮತ್ತು ನಮ್ಮ ಕಾಂಗ್ರೆಸ್ನ ಕೆಲವು ಮಂತ್ರಿಗಳು. ಅಂದರೆ ಇದು ಭಾಳ ಕ್ಲಿಯರ್ ಆಗಿದೆ. ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇದು ಜಾತಿ ಸಮೀಕ್ಷೆ ಅಲ್ಲ, ಇದು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ. ನಮ್ಮ ಆರ್ಥಿಕ ಸ್ಥಿತಿಗತಿಗಳು, ಸಾಮಾಜಿಕ ಸ್ಥಿತಿಗತಿಗಳು, ಶೈಕ್ಷಣಿಕ ಸ್ಥಿತಿಗತಿಗಳನ್ನು ತಿಳ್ಕೊಂಡು ನಮ್ಮ ಸಮಾಜದ ಮುಖ್ಯವಾಹಿನಿ ತರಲಿಕ್ಕೆ, ಸರ್ಕಾರದ ಸವಲತ್ತುಗಳನ್ನ ತಲುಪಿಸ್ಲಿಕ್ಕೆ ಮಾಡ್ತಾ ಇರುವಂಥ ಒಂದು ಸಮೀಕ್ಷೆ. ಸೊ ಇದು ಅವ್ರಿಗೆ ಸಹಿಸೋಕ್ಕಾಗ್ತಾಯಿಲ್ಲ. ಇವ್ರು ಹೆಂಗೆ ಫೋಕಸ್ ಮಾಡ್ತಾ ಇದ್ದಾರೆ, ಜಾತಿ ಸಮೀಕ್ಷೆ, ನಮ್ಮನ್ನ ಆ ಜಾತಿ ಮಾಡಿಬಿಟ್ಟಿದ್ದಾರೆ, ಈ ಜಾತಿ ಮಾಡಿಬಿಟ್ಟಿದ್ದಾರೆ, ಸಮಾಜನ ಒಡೆ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತಿರೋ ಅಪಪ್ರಚಾರ ಮಾಡ್ತಿರೋದು. ಏನಂತಂದರೆ, ಪ್ರಬಲ ಜಾತಿಗಳಿಗೆ ಏನಾಗಿದೆ, ಅವರ ನಿಖರವಾದಂಥ ಮಾಹಿತಿಗಳು ಸಿಕ್ಕಿದ್ರೆ, ಅಂದರೆ ಅವ್ರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದುವರೆದಿದ್ದಾರೆ ಅಂತ ಗೊತ್ತಾದರೆ ನಮ್ಮ ಸಮಾಜಗಳಿಗೆ ಸವಲತ್ತುಗಳು ಜಾಸ್ತಿ ಸಿಗ್ತದೆ, ಮೀಸಲಾತಿ ಜಾಸ್ತಿ ಸಿಗ್ತದೆ. ಅಂದರೆ ಅವ್ರ ರಾಜಕೀಯ ಅಸ್ತಿತ್ವ ಎಲ್ಲಿ ಹೊಟ್ಟೋಗ್ತದೋ ಅಂತೇಳಿ ಪ್ರಬಲ ಜಾತಿಗಳು ಆತಂಕಕ್ಕೊಳಗಾಗಿದೆ. ಸೊ ಆ ಕಾರಣಕ್ಕೆ ಇದ್ರ ವಿರುದ್ಧ ಅಪಪ್ರಚಾರ ಮಾಡುವಂಥದ್ದು, ಗೊಂದಲ ಸೃಷ್ಟಿ ಮಾಡುವಂಥ ನಿಟ್ಟಿನಲ್ಲಿ ಅವರು ಕಾರ್ಯ ಮಾಡ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯನವರು ಯಾವುದೇ ಕಾರಣದಿಂದ ಇದು ಯಾವುದಕ್ಕೂ ಜಗ್ಗದೂ ಇಲ್ಲ, ಬಗ್ಗದೂ ಇಲ್ಲ. ಸಾಮಾಜಿಕ ನ್ಯಾಯದ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರನ್ನ ಯಾರೂ ಸೋಲ್ಸೋಕ್ಕಾಗಲ್ಲ. ಒಬ್ಬ ಜಟ್ಟಿ, ಜಗಜ್ಜಟ್ಟಿ ಥರ ಹಿಂದುಳಿದ ವರ್ಗಗಳ ರಕ್ಷಣೆಗೆ, ಶೋಷಿತ ಸಮಾಜದ ರಕ್ಷಣೆಗೆ ನಿಂತ್ಕೋತಾರೆ. ನಾವೆಲ್ಲ ಇಡೀ ಅಹಿಂದ ಸಮುದಾಯ ಸಿದ್ದರಾಮಯ್ಯವ್ರ ಜೊತೆಗಿದೆ. ನೀವು ಯಾವುದೇ ಕಾರಣದೂ ಕೂಡ ಯಾವುದೇ ಶಕ್ತಿಗಳಿಗೆ ಜಗ್ಗುವ ಬಗ್ಗುವ ಪ್ರಶ್ನೆನೇ ಇಲ್ಲ. ಇಡೀ ಅಹಿಂದ ಸಮುದಾಯ ರಾಜ್ಯದಲ್ಲಿ ನಿಮ್ಮೊಟ್ಟಿಗಿದೆ. ನೀವು ಸಾಮಾಜಿಕ ಶೈಕ್ಷಣಿಕ ಸಮಿತಿಯನ್ನು ಮಾಡಿಸಿ ಈ ವರ್ಗಗಳಿಗೆ ಸಾಮಾಜಿಕ ನ್ಯಾಯವನ್ನು ಕೊಡೋ ನಿಟ್ಟಿನಲ್ಲಿ ನೀವು ಮುಂದುವರಿಬೇಕು. ನಮ್ಮೆಲ್ಲರ ಬೆಂಬಲ ಇದೆ ಅಂತೇಳಿ ನನ್ನ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಈ ಮೂಲಕ ಬೆಂಬಲವನ್ನು ಕೊಡ್ತಾ ಇದ್ದೀನಿ. ಪ್ರಮುಖ ನಾಯಕರು ಅಂದರೆ ಪ್ರಬಲ ಜಾತಿಯವರು, ಅದರಲ್ಲೂ ಪ್ರಮುಖವಾಗಿ ಅದರಲ್ಲೂ ನಮ್ಮ ಇವರು ಯಾರು MB Patil ಮತ್ತು ನಮ್ಮ Bhimanna Khandre, SS Mallikarjun, DK Shivakumar ಅವರು ವಿರೋಧ ಮಾಡ್ತಾ ಇದ್ದಾರೆ. ವಿರೋಧ ಅವ್ರು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಅವರು ಸರ್ಕಾರದೊಳಗಡೆ ಇದ್ಕೊಂಡು ಅವ್ರಿಗೆ ಅರಿವಿಲ್ಲ ಅಂತ ನನಗನ್ನಿಸ್ತಾ ಇದೆ. ಯಾಕೆಂದರೆ ಸಚಿವರಾಗಿದ್ದೀರಿ ನೀವು, ಅದು ಜಾತಿ ಸಮೀಕ್ಷೆ ಅಲ್ಲ ಸ್ವಾಮಿ. ಮುಖ್ಯಮಂತ್ರಿಗಳು ಕ್ಲಿಯರಾಗಿ ಹೇಳಿದ್ದಾರೆ, ನಿನ್ನೆ ಕ್ಯಾಬಿನೆಟ್ನ ಕೂಡ ಹೇಳಿದ್ದಾರೆ, ಇದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ. ಅಲ್ಲಿ ಒಂದು ಜಾತಿ ಕಾಲಮ್ ಇರುತ್ತೆ, ನೀನು ಯಾವ ಜಾತಿ ಅಂತ, ನಿನ್ನ ಶೈಕ್ಷಣಿಕ ಹಿನ್ನೆಲೆ ಏನು, ಆರ್ಥಿಕ ಹಿನ್ನೆಲೆ ಏನು, ನಿನ್ನ ಸಾಮಾಜಿಕ ಏನು ಹಿನ್ನೆಲೆ ಏನು. ಅಕ್ಕ ಫಾರಮಲ್ಲಿ 3 ಕಾಲಮ್ ಬಾಕ್ಸ್ ಮಾಡ್ಕೊಂಡಿದ್ದಾರೆ, 3 ಭಾಗಗಳ ವಿಂಗಡಿಸ್ಕೊಂಡು ಅದನ್ನ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾರೆ. ಅದು ಜಾತಿ ಒಂದು ಕಾಲಮ್ ಅಷ್ಟೇ. ಅದರಲ್ಲಿ ನೀವು ಬರೀ ಜಾತಿ ಗಣತಿ ಜಾತಿ ಗಣತಿ ಅಂತೇಳಿ ಸುಮ್ಮನೆ ಯಾಕೆ ಅಪಪ್ರಚಾರ ಮಾಡ್ತಿದ್ದೀರಿ? ಸರ್ಕಾರದ ಸಚಿವರಾಗಿ ನೀವು ಈ ರೀತಿ ಅಪಪ್ರಚಾರ ಮಾಡೋ ತಿಳುವಳಿಕೆ ಇಲ್ಲ ನಿಮ್ಗೆ. ಆ ಥರದ್ದು ಏನಾರ ಮನಸ್ಥಿತಿ ಸರಿ ಇಲ್ಲ ಅಂತಂದರೆ ನೀವು ಕ್ಲಾರಿಫಿಕೇ ತಗೊಳ್ಳಿ, ಮುಖ್ಯಮಂತ್ರಿಗಳ ಹತ್ರ ಕ್ಲಾರಿಫೈ ಮಾಡಿಸ್ಕೊಳ್ಳಿ. ಅದು ಆಗಲ್ಲ ಅಂತ ನೀವು ಮಂತ್ರಿ ಆಗಿರೋದೇ ವೇಸ್ಟ್ ಅಂತ ಅನ್ನಿಸ್ತದೆ. ಯಾಕೆಂದರೆ ಒಬ್ಬ ಸಂವಿಧಾನದ ಅಡಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ನೀವು ಯಾವುದೋ ಒಂದು ಜಾತಿ ಪರವಾಗಿ ಲಾಬಿ ಮಾಡೋದಿದೆಯಲ್ಲ, ಇದು ಅಕ್ಷಮ್ಯ, ಇದು ಯಾರೂ ಸಹಿಸೋದಿಲ್ಲ. ಶೋಷಿತ ಸಮಾಜಗಳು ಇದನ್ನ ವಾಚ್ ಮಾಡ್ತಾ ಇದ್ದಾವೆ, ನಿಮ್ಮನ್ನೆಲ್ಲ ಗಮನಿಸ್ತಾ ಇದ್ದಾವೆ, ನಿಮ್ಮ ನಡವಳಿಕೆಗಳನ್ನ ಗಮನಿಸ್ತಾ ಇದ್ದಾವೆ. ಹಿಂದುಳಿದ ವರ್ಗಗಳ ಆಯೋಗ ಕೊಟ್ಟಿರೋದು ಸಮೀಕ್ಷೆನ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ. ಈಗ ಆಲ್ರೆಡಿ ಮನೆ ಮನೆಗೆ ಈ ಫಾರಂ ಕೂಡ ತಲುಪಿಸಿದೆ. ಇದರಲ್ಲಿ ಭಾಳ ಕ್ಲಿಯರ್ ಆಗಿದೆ, ಭಾಳ ಕ್ಲಿಯರ್ ಆಗಿದೆ. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ.
KEBದು ಅಂಟಿಸಿದ್ದಾರೆ ನೋಡಿ.
ಇಲ್ಲೆಲ್ಲೂ ಕೂಡ ಜಾತಿ ಜನಗಣತಿ ಅಂತಿಲ್ಲ, ಇದು ಜಾತಿ ಜನಗಣತಿ ಅಲ್ಲ. ಇದನ್ನು ಮಾನ್ಯ ಮಂತ್ರಿಗಳು, ನಾನು ಮನವಿ ಮಾಡ್ತಾ ಇದ್ದೀನಿ ಅವ್ರಿಗೆ, ಯಾವುದೇ ಪೂರ್ವಗ್ರಹ ಪೀಡಿತರಲ್ಲದೇ ಎಲ್ಲ ಸಮಾಜಕ್ಕೂ ಸಾಮಾಜಿಕ ನ್ಯಾಯ ಸಿಗಬೇಕು. ಪ್ರಬಲ ವರ್ಗದಲ್ಲಿ ಬಡವರಿದ್ದಾರೆ, ಅವ್ರಿಗೂ ಸಾಮಾಜಿಕ ನ್ಯಾಯ ಸಿಗಬೇಕು. ಈಗ ಒಕ್ಕಲಿಗರಲ್ಲಿ ಲಿಂಗಾಯತರಲ್ಲಿ ಬಡವರು ಇಲ್ವಾ? ಅವ್ರಿಗೆ ಸಾಮಾಜಿಕ ನ್ಯಾಯ ಬೇಡವಾ? ನೀವ್ಯಾರು ಒಂದಿಷ್ಟು ಜನ 20% 70% ಮುಂದುವರೆದು ಬಿಟ್ಟಿದ್ರೆ ಬ್ರಾಹ್ಮಣರಲ್ಲಿ ಬಡವರು ಇದ್ದಾರಲ್ವ, ಅವ್ರಿಗೆ ಸಾಮಾಜಿಕ ನ್ಯಾಯ ಸಿಗಬೇಕಲ್ವಾ? ಹಂಗಾಗಿ ಇದು ಎಲ್ಲರಿಗೂ ಸಾಮಾಜಿಕ ನ್ಯಾಯ ಮುಂದುವರೆದವ್ರಿಗೆ, ಪ್ರಬಲ ವರ್ಗದವ್ರಿಗೆ, ಶೋಷಿತ ಸಮಾಜ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಗುತ್ತೆ. ಅವರವರ ಸ್ಥಾನಮಾನಗಳು ನಿಖರವಾಗಿ ಸಿಗುತ್ತೆ, ಅಂಕಿ ಸಂಖ್ಯೆಗಳು ಸಿಗುತ್ತೆ ವೈಜ್ಞಾನಿಕವಾಗಿ. ಮುಂದಿನ ಸರ್ಕಾರದ ಸವಲತ್ತುಗಳನ್ನ ಹಂಚಿಕೆ ಮಾಡಲಿಕ್ಕೆ, ಮೀಸಲಾತಿಯನ್ನು ಹಂಚಿಕೆ ಮಾಡಲಿಕ್ಕೆ ಅದು ಸಹಾಯ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಇದು ಯಾರು ವಿರೋಧಿಸಬಾರ್ದು, ಸಿದ್ದರಾಮಯ್ಯ ಕೈ ಬಲ ಪಡಿಸ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.